ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾವಿವತ್ತೇನು ಹೇಳಕ್ಕೆ ಬಂದನಪ್ಪ ಅಂತಂದ್ರೆ, ನಮ್ದು ಆರ್ ಸಿ ಬಿ ಇವತ್ತು ಪ್ಲೇ ಆಫ್ ಪಂದ್ಯ ಐತಿ. ಗೆಲ್ಲಿ ಅಂತ ಏಕಾಸ್ ಬಯಸಾಕ್ತಾನೆ. ಹೋದ ಮ್ಯಾಚ್ ಗೆದ್ದರು. ನಾವು ಹೋದ ಮ್ಯಾಚ್ ಅಂತ ಹೇಳೋಕ್ಕಾಗಲಿಲ್ಲ, ಯಾಕಂತಂದ್ರೆ ನಾವು ಡ್ರೈವಿಂಗ್ ಮಾಡತ್ತೇವೆ ಆಲ್ಮೋಸ್ಟ ಜಾಸ್ತಿ ನಮ್ಗೆ ಬಾಡಿಗೆ ಬಂದವು. ಅದ್ರ ಸಂಬಂಧ ಮೊನ್ನೆ ರಜತ್ ಪದ ಪಾಟೀದಾರ್ ಚಲೋ ಆಡಿದರು. ಇವತ್ತು ಪ್ಲೇ ಆಫ್ ಒಳಗೆ ಚಲೋ ಆಡಿದ್ರು ಅಂತ ನಂಬರ್ ಒನ್ ಆಡ್ತಾರೆ ಅನ್ನೋದು ನಮಗೂ ಗೊತ್ತೈತಿ, ನಿಮಗೂ ಗೊತ್ತೈತಿ. ಯಾಕಂತಂದ್ರೆ ಇದನ್ನು ನಾವು ಕಾಯ್ತಿದ್ದೇವೆ ಹದಿನಾರು ಹದಿನೇಳು ವರ್ಷದಿಂದ ಆಯಿತು. ಈಗ ಇವತ್ತು ಗೆದ್ದ ಕಾಸ ಸೆಮಿಫೈನಲ್ ಅಂತ ಹೈದ್ರಾಬಾದ್ ಕೂಡ ಆಡ್ತಾರೆ ಅನ್ನೋದಂತ್ರಿ ಪೂರ ಕನ್ಫರ್ಮೇಷನ್ ಐತ್ರಿ. ನಮ್ದು ಪ್ಲೇ ಆಫ್ ತಲ್ಪಕ್ಕೆ ಒಂದೊಂದು ಪರ್ಸೆಂಟ್ ಇತ್ತು. ಎಲ್ಲರೂ ಅಂತಿದ್ರೆ ಹೋಗ್ತೈತೆ ಇಲ್ಲ ಅಂತ ಕಾಸ ಆಲ್ಮೋಸ್ಟ್ ಒನ್ ಪರ್ಸೆಂಟ್ ಅಂತ ನೂರು ಪರ್ಸೆಂಟ ಹಂಡ್ರೆಡ್ ಪರ್ಸೆಂಟ್ ಅದ ಆಯಿತು. ಗೆದ್ದೀವಿ, ಎಲ್ಲರೂ ಸಪೋರ್ಟು ಜನ. ಮತ್ತು ಒಳ್ಳೆ ಅಲ್ಲಿ ನಮ್ಮ ಕೋಚರ್ಕಿಂತ ನಮ್ಮ ವಿರಾಟ್ ಕೊಹ್ಲಿ ಅವರು ಅವರ ಎಲ್ಲರಿಗೂ ಸಪೋರ್ಟಿಂಗ್ ಹೆಂಗೆ ಏನು ಮಾಡ್ಬೇಕಂತ ಕಾಸ ಎಲ್ಲರಿಗೂ ಅವ್ರು ಹೇಳತ್ತಿದ್ರು. ನಾನು ನೋಡೀನಿ. ಮೊನ್ನೆ ಮ್ಯಾಚ್ ನೋಡಿರಿ, ನಮ್ಗೆ ಆರ್ ಸಿ ಬಿ ಒಳಗೆ ಮ್ಯಾಕ್ಸ್ವೆಲ್ ಅವ್ರಿಗೆ ಒಂದನೇ ಓವರ್ ಕೊಟ್ಟರು. ಒಂದನೇ ಬಾಲ ಒಂದನೇ ವಿಕೆಟ ಋತುರಾಜ್ ಗಾಯಕ್ವಾಡ ಅವ್ನ ಕ್ಯಾಪ್ಟನ್ನ ಅವರು ಔಟ್ ಆದರು. ಹೊಳ್ಳಿ ಅದ್ರ ನೆಕ್ಸ್ಟ್ ಕಂಟಿನ್ಯೂ ಚಲೋ ಆಡ್ಕೊಂತ ಪಾರ್ಟ್ನರ್ಶಿಪ್ ಬೆಂಡಿಂಗ್ ಆಗ್ತಿತ್ತು. ಆದ್ರೆ ನಮ್ಮ ಅದು ಬಿಡ್ರಿ, ನಂಬರ್ ಒನ್ ಪಾಪ್ ಡುಪ್ಲೆಸಿ ಹೆಂಗೆ ಕ್ಯಾಚ್ ಹಿಡಿದ್ರು, ಆದ್ರೆ ನಂಬರ್ ಒನ್ ಕ್ಯಾಚಿ. ಅದರ ನೆಕ್ಸ್ಟ್ ನಮ್ಮ ಯಶ್ ದಯಾಳ್ ಅವರು ಗುಜರಾತ್ ಒಳಗಿದ್ದಾಗಂತ್ರಿ ಪಾಪ ಅವ್ರೇನು ಲಾಸ್ಟ್ ಓವರ್ ಒಂದು ಸ್ವಲ್ಪ ಏನೋ ಮಿಸ್ಟೇಕ್ ಆಯಿತು, ಐದು ಸಿಕ್ಸ್ ಅವ್ರು ರಿಂಕು ಸಿಂಗ್ ಅವ್ರು ಹೊಡೆದ್ರು. ಇವಾಗ ಅವ್ರ ಚಲೋ ಮಾಡಿದಪ್ಪ ಬೌಲಿಂಗ್ ಅಂತ ಕಾಸ ಅವ್ನು ಹೊಳ್ಳಿ ಒಂದು ಇನ್ಸ್ಟಾಗ್ರಾಮ್ ಒಳಗೆ ಇದನ್ನು ಹಾಕ್ಯಾರು. ಅದ್ರ ನೆಕ್ಸ್ಟ್ ಇವ್ರು ನಂಬಿಕೆ ಇಟ್ಟು ಕಾಸ ಅವ್ರಿಗೆ ಮತ್ತು ಸ್ವಪ್ನಿಲ್ ಸಿಂಗ್ ಯಾ ಅವ್ರು ಬಂದಾಗಿಂದ ಒಂದು ಮ್ಯಾಚ್ ಸೋತಿಲ್ಲ ರೀ. ಅವ್ರಿಗೆ ಒಂದು ಎಂಟು ವರ್ಷದಿಂದ ಆಡ್ತಿದ್ರಂತ ಎಲ್ಲ ಮ್ಯಾಚ್ ಒಳಗೆ ಅಂತ, ಎಲ್ಲ ಮ್ಯಾಚ್ ಅಂತ ಎಲ್ಲ ಟೀಮ್ ಒಳಗೆ ಅವರು ಜಾಸ್ತಿ ನನಗೆ ಇದನ್ನು ಕೊಟ್ಟಿರ್ಕಿಲ್ಲ ಅಂತ ಕಾಸ ಅವರು ಒಂದು ಸ್ವಲ್ಪ ಭಾವುಕರಾಗಿದ್ದರು. ಯಾವ ಥರಪ್ಪ ಅಂತ ನನಗೆ ಅವ್ರೊಳಗೆ ಮ್ಯಾಚೇ ಆಡ್ಸಿರ್ಕಿಲ್ಲ, ನಮ್ಮ ಆರ್ ಸಿ ಬಿ ನನ್ನ ಮ್ಯಾ ಆಡ್ಸಿದ್ರು ಅಂತ ಕಾಸ ಅವ್ರು ಒಂದು ಸ್ವಲ್ಪ ಭಾವುಕರಾಗಿ ಹೇಳ್ಯಾರು. ಅದನ್ನು ನೋಡಿದ್ದೀವಿ. ನೀವು ಆರ್ ಸಿ ಬಿ ಹೆಂಗೆ ಹೆಂಗೆ ಆಡತೈತೆ ಅಂತ ಕಾಸು ನೋಡತ್ತೀರಿ. ನಮ್ದು ಮೊದ್ಲಿನ್ಕಿಂತ ಬಾಲಿಂಗ್ ಮಾತ್ರ ಪೂರ ಚೇಂಜ್ ಆಗೈತಿ, ಬ್ಯಾಟಿಂಗು ಹಂಗೈತೆ. ಒಬ್ರು ಬಿಟ್ರೆ ಒಬ್ರು. ನಮ್ಮ ರಜತ್ ಪಟ್ಟಿಗಾರ ಪಾಟೀದಾರ್ ಅಂತ್ರಿ ಕಂಟಿನ್ಯೂ ಫಿಫ್ಟಿ ಫಿಫ್ಟಿ ಹೊಡ್ಕೊಂತನ ಬಂದ್ಬಿಟ್ಟವರು. ಇವತ್ತು ಹಂಗೆ ಚಲೋ ಆಡಲಿ ಅಂತ ಕಾಸು ನಾವು ಕೇಳ್ಕೊಕತ್ತೇವಿ. ನಮ್ಮ ಕಿಂಗ್ ಕೊಹ್ಲಿ ಏನು ಏನು ಬಿಡ್ರಿ, ನಡೆದಿದ್ದ ದಾರಿ ಹಂಗಾಗಿ ಬಿಟ್ಟೈತೆ ಅವ್ರದ್ದು. ನಂಬರ್ ಒನ್ ಆಟ ಆಡತ್ತವ್ರು. ಈ ವರ್ಷ ಮಾತ್ರ ಹೊಡಿದು ಮಾತ್ರ ಪಕ್ಕ ನಮ್ಮ ಆರ್ ಸಿ ಬಿನ ಕಪ್ಪು. ಅವ್ರು ಏನೇನು ಅದಾರಲ್ಲ ಎಲ್ಲ ಲೊಮ್ರೋನ ಎಲ್ಲರೂ ಚಲೋ ಆಡಿದ್ರಂತ್ರಿ, ಚಲೋನ ಐತಿ. ಈ ಸಲ ಮಾತ್ರ ಕಪ್ಪು ಹೊಡಿದ್ ನಾವು ನೋಡೋಣ್ರಿ ಹೆಂಗೆ ಆಡ್ತಾರಂತ ಕಾಸ. ನಿಮ್ಮ ಅನಿಸಿಕೆ ಏನೈತೆ ಅನ್ನೋದು ಕಮೆಂಟ್ ಮುಖಾಂತರ ನಮ್ಗೆ ತಿಳಿಸ್ರಿ. ಯಾಕಂತಂದ್ರೆ ನಾವು ಸ್ವಲ್ಪ ಖಾಲಿದ್ದಾಗ ಏನೋ ತಲೆಯಾಗ ಬರಂತ್ಲೆ ಅಂತಂದ್ರೆ ಅಯ್ಯೋ ನಾ ಹೇಳಿಲ್ಲ ನಾ. ಯಾಕಂತಂದ್ರೆ ನಾವು ಗಾಡಿ ಹೊಡಿ ಮುಂದೆ ರೀ, ನಾನು ಗಾಡಿ ಹೊಡಿ ಮುಂದೆ ನಾನು ಅದು ಇವತ್ತು ನಮ್ಮ ಮ್ಯಾಚ್ ಐತಪ್ಪ ಅಂತಂದ್ರೆ ನಾ ಇವತ್ತು ಅಂತಂದ್ರೆ ನಾವು ರನ್ನಿಂಗ್ನಾಗ ಅಂತಿರ್ತಾರೆ customer, R C B match ಐತೆ ಹ್ಞೂ ರೀ ಅಂತನತ್ಲೆ. ನಾವು ಯಾವಾಗಿದ್ರು ಆರ್ ಸಿ ಬಿ ಮ್ಯಾಚ್ ಇದ್ದಾಗ ಅಷ್ಟೇ ಜಾಸ್ತಿ ನೋಡ್ತಿರ್ತೇವೆ. ಅದು ಬಿಟ್ರೆ ಬೇರೆ ಇದ್ದಾಗ ಅಂತೇಳಿ ನೋಡೋಕೆ ಹೋಗ್ತಿರ್ತಲ್ಲ, ಕಡಿಮೆ ನೋಡ್ತಿರ್ತಾನೆ. ಆದ್ರೆ ಆಲ್ಮೋಸ್ಟ್ ನಾವು ಕ್ರಿಕೆಟ್ ಆಡ್ತೇವೆ, ಆದರೆ ಬೇರೆ ಮ್ಯಾಚ್ ಇದ್ದಾಗ ಕಡಿಮೆ. ನಮ್ಮ ಆರ್ ಸಿ ಬಿ ಮಾತ್ರ ನಮ್ಮ ಕರ್ನಾಟಕದವ್ರು ಆದಂತಹ ಸುಕುಮಾರ್ ಅವರು ನಮ್ಮ ವಿರಾಟ್ ಕೊಹ್ಲಿ ಅವ್ರಿಗೆ ಪೂರ ದೊಡ್ಡ ಅಂದ್ರೆ ದೊಡ್ಡ ಫ್ಯಾನು ಅವರು. ಒಳ್ಳೆಯ ಅವರ ಕ್ರೀಡಾ ಇದಕ್ಕೆ ದೊಡ್ಡ ಅಭಿಮಾನಿ, ನಮ್ಮ ಕ್ರಿಕೆಟ್ ಜಗತ್ತಿನೊಳಗೆ ದೊಡ್ಡ ಅಭಿಮಾನಿ ಅವರು ಕ್ರಿಕೆಟಿಗೆ. ಅವ್ರು ವಿರಾ ವಿರಾಟ್ ಕೊಹ್ಲಿ ಅವ್ರು ಅವ್ರು ಇವತ್ತಂತ್ರಿ ಆಲ್ಮೋಸ್ಟ್ ಹೋಗಿರ್ತಾರೆ ಗ್ರೌಂಡಿಗೆ. ನಿನ್ನೆ ಮೊನ್ನೆ ಮೊನ್ನೆ ಕಂಡಿದ್ದರು ಗ್ರೌಂಡ್ ಒಳಗೆ, ನಮ್ಮ ಇದ್ರ ಬೆಂಗ್ಳೂರು ಒಳಗೆ. ಇವತ್ತು ಹೋಗಿರ್ತಾರೆ ಅವ್ರು. ಎಲ್ಲೇ ನಮ್ಮ ಇಂಡ್ಯಾದ ಮ್ಯಾಚ್ ಇರಲಿ, ಅಲ್ಲಿ ಎನಿ ಟೈಮ್ ಹೋಗಿರ್ತಾರೆ ಅವರು. ಅವ್ರ ವರ್ಕ್ ಏನೋ ಇದ್ದರೂ ಬಿಟ್ಟು ಕಾಸು ಹೋಗಿರ್ತಾರೆ ಅವರು, ಬಂದಿರ್ತಾರೆ. ನೋಡಿರಿ ನೀವು ಟಿ ವಿ ಟಿ ವಿ ಒಳಗೆ ಬರ್ತಾರೆ, ಟಿ ವಿ ಒಳಗಂತ್ರಿ ಎನಿ ಟೈಮ್ ಬರ್ತಿರ್ತಾರೆ. ನೀವು ನೋಡಿರಿ. ಇವತ್ತು ನಾವು ಗೆಲ್ಲೋಣಂತೆ ಕಾಸ ಆ ದೇವ್ರ ಕಡೆ ನಾವು ಕೇಳೋನು. ಇದ್ದಾಗ ನಾನು ಬಂದ್ ಮಾಡಿ ಕಾಸ ಅಂದ್ರೆ ಗಾಡಿ ನಾನು ಕಸ್ಟಮರ್ ಮನೆ ಬಂತು, ನಾ ಇಳಿಸೋ ಟೈಮ್ನಾಗ ಬಂದ್ ಮಾಡೀನಿ. ಆದ್ರೆ ಆ ಊರೊಳಗೆ ಜನ ಎಲ್ಲ ಕ್ಯಾಕಿ ಹೊಡಿಯೋದು ಎಲ್ಲ ಮಾಡತ್ತಿದ್ರು. ಅಂದ್ರೆ ಅವಾಗ ನಾನು ತಿಳ್ಕೊ ನಮ್ಮ ಆರ್ ಸಿ ಬಿ ಪ್ಲೇ ಆಪಿಗೆ ಹೋತಂತೆ ಕಾಸ. ಆಲ್ಮೋಸ್ಟ್ ನಮ್ಮ ಧಾರವಾಡದಿಂದ ನಾನು ನಮ್ಮ ಊರಿಗೆ ಹೋಗೋ ಮಟ್ಟ ಅಂತಂದ್ರೆ ಒಂದು ಮೂರು ಊರು ದಾಟಿ ಹೋಗ್ಬೇಕು ನಾನು. ಎರಡು ಊರು ಅಂದ್ರೆ ನಾನು ಇದ್ದು ಇಡೋದ್ರಿಂದ ಮೂರು ಊರು. ಆ ಮೂರು ಊರೊಳಗೂ ಏನು ಎಲ್ಲ ರೀ ರಾತ್ರಿ ಒಂದು ಗಂಟೆ ಆದ್ರೆ ಯಾರೂ ಮಲ್ಕೊಂಡಿಲ್ಲ, ಎಲ್ಲರೂ ನಮ್ಮ ಆರ್ ಸಿ ಬಿದ ಮಾತಾಡೋದು. ಅಲ್ಲಿ ನಾನು ನೋಡ್ಕೊಂಡ್ಬಿಟ್ನಿ, ಏನು ಮೊಬೈಲ್ನಾಗ ಅವ್ರು ನೋಡತ್ತಿದ್ರು ಏನು, ಓಹೋ ಎಲ್ಲ R C B R C B fans full. ಅವತ್ತು ಯಾರೂ ನಿದ್ದೆ ಮಾಡಿಲ್ಲ ರೀ. ಮಿನಿಮಮ್ ರಾತ್ರಿ ಎರಡು ಗಂಟೆ ಮೂರು ಗಂಟೆ, ಬೆಳಗಿನ ಮೂರು ಗಂಟೆ ಮಕ್ಕೊಂದಾರೆ ಎಲ್ಲರೂ. ಹ್ಞೂ ಹ್ಞೂ ರೀ, ನನಗೇನೋ ಸ್ವಲ್ಪ ತಿಳಿದಷ್ಟು ಮಾತಾಡಿರ್ತಾನೆ. ಯಾರು ನೋಡಿದ್ರು ಸ್ವಲ್ಪ ಕಮೆಂಟ್ ಮುಖಾಂತರ ನಮ್ಗೆ ತಿಳಿಸ್ರಿ. ಯಾಕಂತಂದ್ರೆ ನಾವು ಸ್ವಲ್ಪ ನಿದ್ಗೆಟ್ಟು ಗಾಡಿ ಹೊಡಿತಿರ್ತೇವೆ, ಹೊಳ್ಳಿ ಆಗಿನ ಟೈಮ್ ನಾವು ನೋಡ್ತಿರ್ತೇವೆ. ಯಾಕಂದ್ರೆ ನಮ್ಮ ಟೈಮ್ ಪಾಸ್ ಆಗೋದು ಅದ ನಮ್ಮದು. ನಾವು ಕ್ರಿಕೆಟ್ ಆಡ್ತಿರ್ತೇವೆ, ನೀವು ಆಡ್ತೀರಿ, ನಾವು ಇವಾಗ ಟೆನ್ನಿಸ್ ಆಡ್ತೇವೆ. ನೋಡೋಣ, ಕಪ್ ಹೊಡಿಯೋದಂತ್ರಿ ಕನ್ಫರ್ಮ್. ನಾವು ಜೈ ಆರ್ ಸಿ ಬಿ ಅಂತ ನಾವು ಯಾವಾಗಿದ್ರು ಹೇಳ್ಕೊತ ಬಂದೇವಿ. ಈಗ ಹೋದಷ್ಟು ಈ ಸಲ ಕಪ್ ನಮ್ದು, ಕಪ್ ನಮ್ಮದು, ಹೊಳ್ಳಿ ನಮ್ಮ ಕರ್ನಾಟಕದ್ದು. ಮತ್ತು ನಮ್ಮ ಲಪಂಗ ರಾಜ ಅವ್ರು ಅಂತ ಯಾರು, ಈ ಸಲ ಕಪ್ ನಮ್ದು. ಆ ಕಪ್ ತಯಾರು ಮಾಡ್ತಾನಲ್ಲ ಅವರಪ್ಪನು ನಮ್ಮವ. ಜೈ ಆರ್ ಸಿ ಬಿ.